Welcome to my YouTube channel Agronomy. ನಾನಿವತ್ತು ಈ ವಿಡಿಯೋದಲ್ಲಿ ಮರಗೆಣಸನ್ನು ಹೇಗೆ ಬೆಳೆಯೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಭಾರತ ದೇಶದಲ್ಲಿ ಎಂಟರಿಂದ ಒಂಬತ್ತು ರಾಜ್ಯಗಳಲ್ಲಿ ಮರಗೆಣಸನ್ನು ಬೆಳೆಯಲಾಗುತ್ತದೆ. ಹಾಗೆಯೇ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಮರಗೆಣಸನ್ನು ಬೆಳೆಯುತ್ತಾರೆ. ಅದಲ್ಲದೆ ನಮ್ಮ ಕರ್ನಾಟಕದಲ್ಲೂ ಕೂಡ ಮರಗೆಣಸನ್ನು ಬೆಳೆಯುತ್ತಾರೆ. ಮರಗೆಣಸು ಬಗ್ಗೆ ಹೇಳಬೇಕು ಅಂದರೆ ಮರಗೆಣಸನ್ನು ಇಂಗ್ಲೀಷ್ನಲ್ಲಿ ಟಾಪಿಯೋಕ ಎಂದು ಕರೆಯಲಾಗುತ್ತದೆ. ಮರಗೆಣಸನ್ನು ಬೆಳೆಯುವುದಕ್ಕೆ ಕೆಲವೊಂದು ಕ್ರಮಗಳಿವೆ. ಮರಗೆಣಸನ್ನು ಬೆಳೆಯುವುದಕ್ಕೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇಲ್ಲ. ಮರಗೆಣಸನ್ನು ನಾವು ಬಿಸಿಲು ಇರುವ ಪ್ಲೇಸ್ಗಳಲ್ಲಿ ಬೆಳಿಬೋದು. ಇದಕ್ಕೆ ನೆರಳು ಇರುವ ಪ್ಲೇಸ್ ಇದಕ್ಕೆ ಸ್ಯೂಟೇಬಲ್ ಅಲ್ಲ. ಈಗ ನಾವು ಒಂದು ಎಕರೆಯಲ್ಲಿ ಎರಡರಿಂದ ಮೂರು ಸಾವಿರಷ್ಟು ಮರಗೆಣಸು ಕಡ್ಡಿಯನ್ನು ಹಾಕ್ಬೋದು. ಇದರಲ್ಲಿ ಕಡಿಮೆ ಅಂದರೆ ಒಂದು ಮರಗೆಣಸು ಕಡ್ಡಿಯಿಂದ ನಮಗೆ ಕಡಿಮೆ ಅಂದರೆ ಹತ್ತರಿಂದ ಹದಿನೈದು ಕೆ ಜಿ, ಕೆಲವರು ನಲವತ್ತು ಕೆ ಜಿಯಷ್ಟು ತೆಗೆದವರು ಇದ್ದಾರೆ. ಮರಗೆಣಸಿಂದ ನಾವು ಲಾಭವೇ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಈಗ ಒಂದು ಕೆ ಜಿಗೆ ಒಂದು ಕೆ ಜಿಗೆ ಕೆಲವೊಂದು ರೇಟ್ ಹೇಗಿರುತ್ತೆ ಅಂದರೆ ಒಂದು ಒಂದು ಹತ್ತು ರೂಪಾಯಿ ಇರುತ್ತೆ, ಕೆಲವೊಂದು ಸಾರಿ ಹದಿನೈದು ಇರುತ್ತೆ, ಇಪ್ಪತ್ತು ಇರುತ್ತೆ, ಮೂವತ್ತೈದು ರೂಪಾಯಿವರೆಗೂ ಇರುತ್ತೆ. ಈಗ ಒಂದು ಬುಡದಲ್ಲಿ ನಮಗೆ ಹತ್ತು ಕೆ ಕೇವಲ ಹತ್ತು ಕೆ ಜಿ ಸಿಕ್ಕಿದರೆ ಸಾಕು. ಹತ್ತು ಕೆ ಜಿಗೆ ಹತ್ತು ರೂಪಾಯಿನಂಗಾದರೆ ನೂರು ರೂಪಾಯಿ ಆಯಿತು. ಅದೇ ನೂರು ಬಡ್ಡೆಗೆ ಹತ್ತು ಸಾವಿರ ರೂಪಾಯಿ ಆಯಿತು. ಸಾವಿರ ಬಡ್ಡೆಗೆ ಒಂದು ಲಕ್ಷ ಆಯಿತು. ಹಾಗೆ ಈ ಥರ ನಾವು ಬೆಳಿಬೋದು. ಇದು ಮರಗೆಣಸಿನ ಕಟಿಂಗ್ಸ್. ಇದನ್ನ ನಮಗೆ ಎಷ್ಟು ಸೈಜಿಗೆ ಬೇಕೋ ಆ ಸೈಜಿಗೆ ಇದನ್ನ ನಾವು ಕಟ್ ಮಾಡ್ಕೋಬೋದು. ಇದು ಆಲ್ರೆಡಿ ಕಟ್ ಮಾಡ್ಕೊಂಡಿಟ್ಟಿರುವಂತಹ ಕಟಿಂಗ್ಸ್. ಈ ಮರಗೆಣಸು ಕಡ್ಡಿನ ಯಾವ ಥರ ನಾವು ಐಡೆಂಟಿಫೈ ಮಾಡ್ಬೋದು ಅಂದರೆ, ಇದು ಕೆಳಭಾಗ, ಇದು ಮೇಲೆ ಭಾಗ. ಅದು ಹೇಗೆ ಅಂದರೆ, ಈ ಗಂಟತ್ರ ಇಲ್ಲಿ ಮೇಲೆ ಒಂದು ಚಿಗುರು ಥರ ಇದೆ. ಈ ಥರ ಇದ್ದಾಗ ಇದು ಕೆಳಭಾಗ, ಇದು ಮೇಲೆ ಭಾಗ ಅಂತ ಹೇಳ್ಬೋದು.
ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಇದ್ರ ಮೇಲೆ ನಾವು ಸಗಣಿ ಅಥವಾ ಮಣ್ಣಿನಿಂದ ಕವರ್ ಮಾಡಬೇಕು. ಯಾಕೆಂದರೆ ಇಲ್ಲಿ ಇದರ ಹೋಲ್ ಇರುತ್ತೆ, ಇದರೊಳಗೆ ನೀರು ಹೋದರೆ ಇದು ಡ್ಯಾಮೇಜ್ ಆಗುತ್ತೆ.